ಲೋಕಲೇರಿಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಹೋಟೆಲ್ ರಾಘವೇಂದ್ರ ಪ್ರಸನ್ನ. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿರುವಂಥ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟ್ ಅಲ್ಲೇ ಒಂದು ದೊಡ್ಡ ಬಿಲ್ಡಿಂಗ್ ಬರುತ್ತೆ. ಈ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಿಮಗೆ ಸಿಗುವಂತದ್ದೇ ಬಂದ್ಬಿಟ್ಟು ಮಾಮಾಜಿ ಡೆಕೋರೇಷನ್ ಅಂತ. ಹೋಲ್ಸೇಲ್ ಬೆಲೆಯಲ್ಲಿ ಹೂವ, ತೋರಣ ಮತ್ತೆ ಏನ್ ಹೇಳೋದು ಲೈಕ್ ಪೇಟ ಮತ್ತೆ ಶಾಲು ಎಲ್ಲ ಸಿಕ್ಬಿಡುತ್ತೆ. ಎಸ್ಪೆಷಲಿ ರಿಟರ್ನ್ ಗಿಫ್ಟ್ಸ್ಗೆ ಅಂತ ಅಂದ್ಬಿಟ್ಟು ಐಟಮ್ಸ್ಗಳೆಲ್ಲ ಇರುತ್ತಲ್ಲ, ಸೂಪರ್ ಅಫೋರ್ಡಬಲ್. ಬರೀ ಹದಿನೈದು ರೂಪಾಯಿಂದ ಇಲ್ಲಿ ನಿಮಗೆ ಐಟಮ್ಸ್ಗಳೆಲ್ಲ ಶುರು ಆಗುತ್ತೆ. ಸೊ ಮಾಮಾಜಿ ಡೆಕೋರೇಷನ್ಸ್ ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಎಸ್ಪೆಷಲಿ ಅಡ್ರೆಸ್ ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟಲ್ಲೇ ಬರುತ್ತೆ. ಈ ಸತಿ ಹಬ್ಬಕ್ಕೆ ಹರಿದಿನಕ್ಕೆ ಏನಾದರೂ ನಿಮಗೆ ಈ ಥರ ರಿಟರ್ನ್ ಗಿಫ್ಟ್ಸ್ ಐಟಮ್ಸ್ ಆಗಲಿ, ಹೂವು, ತೋರಣ, ಹೂಮಾಲೆ ಅಥವಾ ಏನು ಹೇಳೋದು ಲೈಕ್ ಬಾಗಿಲು ಹಾಕಬೇಕಾಗಿರುವಂತಹ ಡೆಕೋರೇಷನ್ ಐಟಮ್ಸ್ಗಳೆಲ್ಲ ಕೂಡ ಇಲ್ಲಿ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಹೋಲ್ಸೇಲ್ ಅಂಡ್ ರಿಟೇಲ್ ಎರಡೂ ಇದೆ. ತುಂಬ ಜನ ನನಗೆ ಕೇಳಿದ್ರಿ, ಅಕ್ಕ ಇಲ್ಲಿ ಹೋದ್ರೆ ಬರೀ ಹೋಲ್ಸೇಲ್ ಮಾತ್ರ ತಗೊಳಕ್ ಹೇಳ್ತಾರೆ ಅಂತ. ಹಾಗೇನಿಲ್ಲ, ಇಲ್ಲಿ ನಿಮಗೆ ರಿಟೇಲು ಕೂಡ ಅವೈಲೇಬಲ್ ಇದೆ. ಆನ್ಲೈನಲ್ಲಿ ಬೇಕು ಅಂದರೆ ಮಾತ್ರ ನಿಮಗೆ ಲೈಕ್ ಮಿನಿಮಮ್ ಇಷ್ಟು ಅಮೌಂಟ್ಗೆ ತಗೋಬೇಕು ಅಂತ ಇರುತ್ತೆ. ಬಟ್ ಸ್ಟೋರ್ ವಿಸಿಟ್ ಮಾಡಿದ್ರಿಂದ ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ತೊಗೊಂಡು ಹೋಗ್ಬೋದು. ಆ್ಯಂಡ್ ಅವರೇ ಪರ್ಟಿಕ್ಯುಲರ್ ಆಗಿ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ. ಇನ್ ಕೇಸ್ ಆ ಥರ ಇಲ್ಲ ಅಂದರೆ ವಿಡಿಯೋನ ತೋರಿಸಿ ನೀವು ಕೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ಇಲ್ಲಿರುವಂಥ ಕಲೆಕ್ಷನ್ಸ್ಗಳನ್ನ ನೋಡಿ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಹೂ ತೋರಣಗಳೆಲ್ಲ ಅಂದರೆ ಪ್ಲಾಸ್ಟಿಕ್ ಹೂ ತೋರಣಗಳೆಲ್ಲ ಸಿಗುತ್ತೆ. ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ವೆರೈಟೀಸು ಜಾಸ್ತಿ ಇದೆ. ಫುಲ್ ಆಗಿ ವಿಡಿಯೋನ ನೋಡಿ ಕಂಪ್ಲೀಟ್ ಆಗಿ, ಸೊ that ನಿಮಗೂ ಗೊತ್ತಾಗುತ್ತೆ ಯಾವ್ಯಾವ ಕಲೆಕ್ಷನ್ಸ್ ಅಲ್ಲಿ ಯಾವ್ಯಾವ ಪ್ರೈಸಲ್ಲಿ ಇದೆ ಅಂತ. ನನ್ನ ಕೇಳಿದ್ರೆ ಅಂದ್ರೆ ಎಸ್ ಅಫ್ಕೋರ್ಸ್ ಒಂದು ಒಳ್ಳೆ ಬೆಸ್ಟ್ ವಿಡಿಯೋ ಇದಾಗಿರುತ್ತೆ. ಅಫೋರ್ಡಬಲ್ ಪ್ರೈಸ್ ಅನ್ನೋದ್ರಿಂದ ಯಾರು ಬೇಕಾದ್ರೂ ಬಂದು ರೀಸನಬಲ್ ಪ್ರೈಸ್ಗೆ ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ, ಹೇಳಿ ಸರ್.
ಹಾಂ, ನಮಸ್ಕಾರ. ಹಾಂ, ಇದು ನೋಡಿ, return gift item.
Return gift items ಇದೆಲ್ಲ ಏನ್ ಸರ್ ಪ್ರೈಸ್ ಇದು?
ಇದು ಬೌಲ್. ಇದು twenty eight rupees.
Twenty eight rupees.
ಹಾಂ, ಇದು ನೋಡಿ, ಇದು ಸೇಮ್ ಚಿಕ್ಕದು ಸೈಜು, ಫಿಫ್ಟೀನ್ ರುಪೀಸ್.
ನೋಡ್ತಾ ಇದ್ರ, ಇಪ್ಪತ್ತೆಂಟು ರೂಪಾಯಿ, ಟ್ವೆಂಟಿ ಏಯ್ಟ್ ರುಪೀಸು. ಇದೆಷ್ಟು ಸರ್? ಹದಿನೈದು ರೂಪಾಯಿ. ಇದು ನೋಡಿ ಹದಿನೈದು ರೂಪಾಯಿ. ಸೂಪರ್ ಆಗಿರುವಂಥ ರಿಟರ್ನ್ ಗಿಫ್ಟ್ಸ್ ಐಟಮ್ಸು.
ಇದು ನೋಡಿ, ಹದಿನೈದು ರೂಪಾಯಿ.
ಇದು ಹದಿನೈದು ರೂಪಾಯಿ ನೋಡ್ರಿ. ಇದೆಲ್ಲ ಬಂದ್ಬಿಟ್ಟು ಅರ್ಶಿನ ಕುಂಕುಮ ಬಾಗಿನೆಲ್ಲ ಇಟ್ಕೊಳಕ್ ಚೆನ್ನಾಗಿರುತ್ತೆ. ಇದೆಷ್ಟು ಸರ್?
ಇದು ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ.
ಇದು ಅಷ್ಟೇ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ, ಬರೀ ಹದಿನೈದು ರೂಪಾಯಿ ಇದು. ಸೂಪರ್ ಆಗಿರುವಂಥ ವೆರೈಟೀಸ್.
ಇದು ನೋಡಿ, ಫಿಫ್ಟೀನ್. ಇದು ಫಿಫ್ಟೀನ್ ರುಪೀಸ್ ಸೇಮ್.
ಸೇಮ್ ಹದಿನೈದು ನೋಡ್ರಿ. ಹದಿನೈದಿಗೆ ಎಷ್ಟು ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಅರ್ಶಿನ ಕುಂಕುಮ ಬಟ್ಲು, ಅರ್ಶಿನ ಕುಂಕುಮ ಬಟ್ಲು ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಅರ್ಶಿನ ಕುಂಕುಮ, ಹಾ ಇದು ನೋಡಿ, ಇದು ಮೂವತ್ತು ರೂಪಾಯಿ ಅಂತ ಅರ್ಶಿನ ಕುಂಕುಮ ಡಬ್ಬಿ ಜೊತೆಗೆ ಬರುತ್ತೆ. ಇದನ್ನ ಕೂಡ ರಿಟರ್ನ್ ಗಿಫ್ಟ್ಸ್ಗೆ ಸೂಪರ್ ಆಗಿ ಕೊಡ್ಬೋದು.
ಹ್ಞೂ ದೊಡ್ಡದು ಟ್ರೇ ಬೇಕಾದ್ರೆ ನೋಡಿ,
ಹಬ್ಬಕ್ಕೆಲ್ಲ ಕೊಡ್ತೀರಾ ಅಂದ್ರೆ ಕೊಡ್ಬೋದು. ದೊಡ್ಡದು ಟ್ರೈ ಕೂಡ ಇದೆ. ಇದೆಷ್ಟು ಸರ್?
ಮೂವತ್ತು ರೂಪಾಯಿ.
ಇದು ನೋಡ್ರಿ, ಇದು ಮೂವತ್ತು ರೂಪಾಯಿ ದೊಡ್ಡ ಟ್ರೇ. ಇದನ್ನ ಕೂಡ ಕೊಡ್ತೀರಾ ಅಂದ್ರೆ ಇದನ್ನ ಕೂಡ ಕೊಡ್ಬೋದು. ಸೊ ಪೂಜೆ ಎಲ್ಲ ಮಾಡ್ತೀರಾ ಅಂದ್ರೆ ಮನೆಗೆ ಇದರಲ್ಲಿ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ ಮತ್ತೆ ಹೂವ, ಹಣ್ಣು, ಹಂಪಲ ಎಲ್ಲ ಇಟ್ಟು ಕೊಡಕ್ ಚೆನ್ನಾಗಿರುತ್ತೆ. ಇದೆಷ್ಟು ಸರ್?
ಇದು ಐವತ್ತು ರೂಪಾಯಿ.
ಇದು ನೋಡ್ರಿ, ಇದು ಸ್ವಲ್ಪ ದೊಡ್ಡ ಸೈಜು, ಐವತ್ತು ರೂಪಾಯಿಗೆ ಇದು ಸಿಕ್ಬಿಡುತ್ತೆ.
ನೋಡಿ, ಇದು ಚಿಕ್ಕದು ಸೈಜು, ಇಪ್ಪತ್ತೈದು ರೂಪಾಯಿ.
ಇದು ಚಿಕ್ಕ ಸೈಜು ಇಪ್ಪತ್ತೈದು ರೂಪಾಯಿ. ಇದು ನೋಡಿ ಟ್ವೆಂಟಿ ಫೈವ್ ರುಪೀಸ್.
ನೋಡಿ,
ಇದೆಷ್ಟು ಸರ್?
ಇಪ್ಪತ್ತೈದು ಸೇಮ್.
ಇದು ಅಷ್ಟೇ ಟ್ವೆಂಟಿ ಫೈವ್, ಇಪ್ಪತ್ತೈದು ರೂಪಾಯಿ. ಇದನ್ನು ಟ್ವೆಂಟಿ ಫೈವ್ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡ್ರಿ.
ಹ್ಞೂ
ಇದೆಷ್ಟು ಸರ್?
ಇಷ್ಟು ಮೂವತ್ತು ರೂಪಾಯಿ.
ಇದು ತರ್ಟಿ ರುಪೀಸ್, ಮೂವತ್ತು ರೂಪಾಯಿ ಇದು. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಫ್ರೂಟ್ಸ್ ಎಲ್ಲ ಇಕ್ಕಿ ಕೊಡಕ್ ಚೆನ್ನಾಗಿರುತ್ತೆ.
ನೋಡಿ, ಮೂವತ್ತು ರೂಪಾಯಿ.
ಇದು ಅಷ್ಟೇ ಮೂವತ್ತು ರೂಪಾಯಿ. ಎಷ್ಟು ಸೂಪ್ ಸೂಪರ್ ಆಗಿ ಐಟಮ್ಸ್ ಇದೆ. ನನಗಂತೂ ಮಾಮಾಜಿ ಡೆಕೋರೇಷನ್ ತುಂಬಾ ಇಷ್ಟ. ಯಾಕಪ್ಪ ಅಂದ್ರೆ ಇಲ್ಲಿ ವೆರೈಟೀಸ್ ಜಾಸ್ತಿ ಇರುತ್ತೆ, ಕಲೆಕ್ಷನ್ಸು ಪ್ರೈಸು ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಇರೋದ್ರಿಂದ ನಂಗೆ ತುಂಬಾನೇ ಇಷ್ಟ ಆದಂತ ಅಂಗಡಿ ಇದು ನೋಡ್ರಿ.
ನೋಡಿ, ತುಂಬ ದೊಡ್ಡದು size,
ಇರೋದ್ರಲ್ಲಿ ದೊಡ್ಡ ಸೈಜ್ ಇದು, ತಾಂಬೂಲ ತಟ್ಟೆ ಅಂತ ಹೇಳ್ತೀವಲ್ಲ ಆ ತರ. ಏನ್ ಸರ್ ಬೆಲೆ ಇದಕ್ಕೆ?
eighty eighty ಫೈವ್ ರುಪೀಸ್.
ಎಂಬತ್ತೈದು ರೂಪಾಯಿ ಅಷ್ಟೇನೆ ಇದು, ಏಯ್ಟಿ ಫೈವ್ ರುಪೀಸ್. ಬೇಕು ಅಂದ್ರೆ ಈ ಥರದ್ದೆಲ್ಲ ಬಂದು ಪರ್ಚೇಸ್ ಮಾಡ್ಕೋಬಹುದು.
ನೋಡಿ, ಇದು
ಸರ್, ಎಷ್ಟು ಪರ್ಚೇಸ್ ಮಾಡ್ಬೇಕು minimum?
Three thousand.
Three thousand. So ಇದು ಬಂದ್ಬಿಟ್ಟು ಹೋಲ್ಸೇಲ್ ಅಂಗಡಿ ಆಗಿರುತ್ತೆ. ಮಿನಿಮಮ್ ಮೂರು ಸಾವಿರ ರೂಪಾಯಿ ಬಿಲ್ ಮಾಡ್ಬೇಕಾಗುತ್ತೆ.
ತ್ರೀ ತೌಸಂಡ್ ಅಂದ್ರೆ ಪಾರ್ಸಲ್ ಮಾಡ್ಕೊಡ್ತೇನೆ.
ಹಾ ಹಾ
ರಿಟೇಲ್ ಒನ್ ಪೀಸ್ ಹತ್ರ ಕೊಡ್ತಿದ್ದೀನಿ.
ಕೊಡ್ತೀರಾ ಒಂದ್ ಪೀಸ್ ಕೂಡ? ಸೊ ಅಂಗಡಿಗೆ ಬಂದ್ರು ಅಂದ್ರೆ ನಿಮ್ಗೆ ಒಂದ್ ಪೀಸ್ ಕೂಡ ನಿಮ್ಗೆ ತಗೊಂಡು ಹೋಗ್ಬೋದು. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಇಲ್ಲ ಅಕ್ಕ, ಅಲ್ಗೋದ್ರೆ ಕೊಡೋದಿಲ್ಲ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ನೀವು ಬಂದು ಇಲ್ಲಿ ಅಂಗಡಿಗೆ ಬನ್ನಿ. ಅಂಗಡಿಗೆ ಬಂದು ಇದೆ ಐಟಮ್ಸ್ ಎಲ್ಲ ತುಂಬಾ ಇದೆ, ನೋಡ್ಕೊಂಡು ನೀವು ನಿಧಾನಕ್ಕೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಯಾರು ಬೇಕಾದ್ರೂ ಬನ್ನಿ, most welcome.
ನೋಡಿ, ಇದು metal
ಈ ಕಡೆ ನೀವು ನೋಡ್ತಾ ಇದ್ರೆ ಮೊಟ್ಟೆ ಮೆಟಲ್ ಬ್ಯಾಸ್ಕೆಟ್ ಆಗಿರ್ತವೆ. ಇದೆಲ್ಲ ಸೂಪರ್ ಆಗಿದೆ. ಇದ್ರ ಬೆಲೆ ಎಲ್ಲ ಏನ್ ಬರುತ್ತೆ sir?
Sixty five rupees.
Sixty five ರುಪೀಸ್ಗೆ ಎಷ್ಟು beautiful ಆಗಿದೆ ನೋಡ್ರಿ ಮೆಟಲ್ ಬ್ಯಾಸ್ಕೆಟು.
Sixty five sixty five
ಸೊ ಇದೆಲ್ಲ ಕೂಡ ಅಷ್ಟೇ ಸೂಪರ್ ಆಗಿರುವಂತ ವೆರೈಟೀಸು.
ಇದು ಅರ್ಶಿನ ಕುಂಕುಮ ಬಟ್ಲು.
ಇದು ಅಷ್ಟೇ ಅರ್ಶಿನ ಕುಂಕುಮದ ಬಟ್ಲಾಗಿರ್ತವೆ.
ಇದು ಫಿಫ್ಟೀನ್ ರುಪೀಸ್.
ಹದಿನೈದು ರೂಪಾಯಿ ಅಷ್ಟೇನೆ. ಸೀರಿಯಸ್ ಆಗಿ ಹೇಳ್ತೀನಿ, ಸೂಪರ್ ಆಗಿದೆ.
ಇದು ನೋಡಿ, ಇದು ಉರ್ಲಿ ದೀಪ.
ಹಾ, ಉರುಳಿ ದೀಪ ಅಂತ ನೋಡಿ, ಇದು ಚೆನ್ನಾಗಿದೆ.
ಇದು ನೋಡಿ, ಇದು ನೋಡಿ.
ರಿಟರ್ನ್ ಗಿಫ್ಟ್ಸ್ಗೆಲ್ಲ ಇದೊಂದು the best ಅಂತಲೇ ಹೇಳ್ಬೋದು. ಇದೆಲ್ಲ ಯಾರು ಬೇಕಾದ್ರೂ ಕೊಡ್ಲಿಕ್ಕೆಲ್ಲ, ಕೊಟ್ಟವ್ರಿಗೆ ಯೂಸ್ಫುಲ್ ಆಗಿರುವಂತ ಐಟಮ್ಸ್ ಆಗಿರ್ತವೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಅದು ಮಾತ್ರ ಅಲ್ಲದೆ ಇನ್ನೂ ಕೂಡ ವೆರೈಟೀಸ್ ಇಟ್ಟಿದ್ದಾರೆ.
ಜ್ಯುವೆಲ್ಲರಿ ಬಾಕ್ಸ್ ನೋಡಿ, ಜ್ಯುವೆಲ್ಲರಿ ಬಾಕ್ಸ್.
ಇದೆಲ್ಲ ಬಂದ್ಬಿಟ್ಟು ಜ್ಯುವೆಲ್ರಿ ಬಾಕ್ಸ್ ಆಗಿರ್ತವೆ.
ಎರಡು ಮೂರು ಕಲರ್.
ಸೂಪರ್ ಆಗಿದೆ. ಎರಡು ಮೂರು ಕಲರ್ಸ್ ಕೂಡ ಇದ್ರಲ್ಲಿ ಇರ್ತವೆ.
ಇದು
ತುಂಬಾನೇ ಅಫೋರ್ಡಬಲ್ ಪ್ರೈಸ್. ಏನ್ ಸರ್ ಬೆಲೆ ಇದಕ್ಕೆಲ್ಲ?
ಇದು ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ. ಇದು ನೋಡ್ರಿ, ಇದು ಅರವತ್ತು ರೂಪಾಯಿ.
ಇದು ಎಂಬೋಜ್ ಎಂಬೋಜು same eighty five rupees.
ಇದು ಇದು ನೋಡ್ರಿ ಇದು. so ಇದ್ರಲ್ಲಿ ಏನಾದ್ರು ಈ ತರ ಬೇಕು ಅಂದ್ರೆ ಇದು ಎಂಬತ್ತೈದು ರೂಪಾಯಿ ಆಗಿರ್ತವೆ. ಈ ತರ ಜ್ಯುವೆಲ್ರಿ ಬಾಕ್ಸ್ ಎಲ್ಲ ಇಷ್ಟ್ ಇಷ್ಟು ಕೊಡ್ತೀರಾ ಅಂದ್ರೂ ಕೂಡ ನೀವು ಕೊಡ್ಬೋದು.
ಇದು ನೋಡಿ, ನೈಂಟಿ ಫೈವ್ ರುಪೀಸ್.
ಇದು ನೋಡ್ರಿ, ಇದು ನೈಂಟಿ ಫೈವ್ ರುಪೀಸ್ ಆಗಿರುತ್ತೆ.
ನೋಡಿ, ಇದು ರಿಟರ್ನ್ ಗಿಫ್ಟ್ ಐಟಮ್.
ಹಾ ಹಾ ಇದೆಲ್ಲ ರಿಟರ್ನ್ ಗಿಫ್ಟ್ಸ್ ಐಟಮ್ಸ್, ದೀಪಗಳ ಇರ್ತವೆಲ್ಲ ಇಂಥದ್ದು.
ಇದು ನೋಡಿ, ದೀಪ ದೀಪ ಗಣೇಶ ಪೀಕಾಕ್.
ಆ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಒಂದೊಂದು ಒಂದೊಂದು ವೆರೈಟಿ ಆಗಿರ್ತವೆ.
ನೋಡಿ, German silver photo frame, return gift.
ಇದೆಲ್ಲ German Silver photo frames ಗಳೆಲ್ಲ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂತ ವೆರೈಟೀಸ್ ರೀ ಇದೆಲ್ಲ.
ನೋಡಿ, ಇದು ರಿಟರ್ನ್
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ರಿಟರ್ನ್ ಗಿಫ್ಟ್ಸ್ಗೆಲ್ಲ ಕೊಟ್ರಿ ಅಂದ್ರೆ ಅಷ್ಟು ಸೂಪರ್ ಆಗಿರುತ್ತೆ. ಅವ್ರ ಮನೇಲಿ ಇಟ್ಕೊಳ್ಳುವಾಗ್ಲೂ ಒಂದು ಖುಷಿ ಆಗುತ್ತೆ, ಓಕೆ, ಇಂಥ ಪರ್ಸನ್ ನಮ್ಗೆ ಇದನ್ನ ಕೊಟ್ರು ಅಂತ ಹೇಳಿ. ಸೊ ಆ ತರ ವೆರೈಟೀಸು. ಅಂಡ್ ಇದನ್ನ ನೋಡ್ರಿ, ಇದೆಲ್ಲ ಕೂಡ ಇನ್ನೂ ಸೂಪ್ ಸೂಪರ್ ಆಗಿರುವಂತ ಜ್ಯುವೆಲ್ರಿ ಬಾಕ್ಸ್ ಐಟಮ್ಸ್ ಗಳೆಲ್ಲ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ.
ನೋಡಿ, ಇದು ರಿಟರ್ನ್ ಗಿಫ್ಟ್ ಐಟಮ್, ಪ್ಲೇಟ್ ಬಟ್ಲು ಥರ.
ಹಾ ವಾವ್, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಹ್ಞೂ ಹ್ಞೂ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ಸಿಗುತ್ತೆ.
ಎಸ್, ದೊಡ್ಡ ಸೈಜು ನಮಗೆ ಸಿಕ್ಬಿಡುತ್ತೆ. ಇಲ್ಲಿ ನೋಡ್ರಿ, ಈ ತರ ಲಕ್ಷ್ಮಿ ಫೋಟೋಸು ಇದೆಲ್ಲ.
ಇದು ಡಬಲ್, ಇದು ಡಬಲ್, ಇದು ಸಿಂಗಲ್.
ಹಾ ಹಾ ಓಕೆ. ಸೊ ಈ ತರ ರಿಟರ್ನ್ ಗಿಫ್ಟ್ಸ್ಗೆ ಇದನ್ನೆಲ್ಲ ಬೇಕಾ? ಇದನ್ನ ಕೂಡ ನೀವು ಕೊಡ್ಬೋದು. ಬ್ಯೂಟಿಫುಲ್ ಆಗಿರುವಂತ ಐಟಮ್ಸ್ಗಳು ಇದಾಗಿರ್ತವೆ. ಇದು ಜಸ್ಟ್ ಸ್ಯಾಂಪಲ್ಸ್ ಹತ್ರ. ಇಷ್ಟ್- ಇನ್ನೂ ಕೂಡ ತುಂಬಾ ತುಂಬಾ ತುಂಬಾನೇ ವೆರೈಟೀಸ್ ಇಲ್ಲಿ ನಿಮಗೆ ಸಿಗುತ್ತೆ.
ಇದು ಡ್ರೈ ಫ್ರೂಟ್ ಬಾಕ್ಸ್.
ಇದೆಲ್ಲ ಡ್ರೈ ಫ್ರೂಟ್ ಬಾಕ್ಸ್ ಆಗಿರುತ್ತೆ. ಸೊ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಏಯ್ಟಿ ಫೈವ್ ರುಪೀಸ್.
ಇದು ಏಯ್ಟಿ ಫೈವ್ ರುಪೀಸ್ ಇಂದ ನಿಮಗೆ ಡ್ರೈ ಫ್ರೂಟ್ box.
ದೊಡ್ಡದು ಬೇಕಾದ್ರೆ one twenty, one forty, size ಮೇಲೆ ಡಿಸೈನ್ ಮೇಲೆ rate.
ಹಾ Okay sir, perfect, super super sir.
ಇದೆಲ್ಲ ಒಂದು. ಇದು ನೋಡಿ, metal basket, six by six.
Metal basket. ಹಾ, ಎಷ್ಟು ಸರ್ ಇದು?
ಇದು ಇದು one sixty rupees.
One sixty rupees. ನೋಡ್ತಾ ಇದ್ರ, ಪೂಜೆಗೆಲ್ಲ ತಗೊಂಡು ಹೋಗುವಂತ ಮೆಟಲ್ ಬ್ಯಾಸ್ಕೆಟ್ಗಳು ಇದು.
Quantity wholesale rate.
ನೋಡ್ತಾ ಇದ್ರ, ಇದೆಷ್ಟು ಸರ್?
ಇದು one ninety rupees.
One ninety rupees.
ಇದು ನೋಡಿ
ಹಾಂ ಹಾಂ ವಾವ್, ಸೂಪರ್ ಆಗಿದೆ ಸರ್. ನಿಜವಾಗ್ಲೂ ಒಳ್ಳೆ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿದೆ.
ನೋಡಿ ಇದು ಮೆಟಲ್ ಜರ್ಮನ್ ಸಿಲ್ವರ್ ಮಿಕ್ಸ್.
ಇದೆಲ್ಲ ಏನ್ ಬರುತ್ತೆ ಸರ್?
ಇದು ನೋಡಿ, ಹಸು ಥರ ಮೀನಾಕರಿ ಡಿಸೈನ್.
ಹಾಂ. ಓಕೆ ಓಕೆ ಮೀನಾಕರಿ ಡಿಸೈನ್ ಎಲ್ಲ ಹಾಕಿ ಮಾಡಿದ್ದಾರೆ. ಒಂದೊಂದೊಂದು ಒಂದು ಪ್ರೈಸ್ ಇರ್ತವೆ. ಇದೆಲ್ಲ ಏನು ಬರ್ಬೋದು ಸರ್ ಪ್ರೈಸು?
ಇದು ಟೂ ಹಂಡ್ರೆಡ್.
ಇದು ಟೂ ಹಂಡ್ರೆಡ್ ರುಪೀಸ್ ಅಂತೆ. ಸಖತ್ತಾಗಿರುವಂಥ ವೆರೈಟೀಸು.
ನೋಡಿ, ಇದು ಮೆಟಲ್ ಬಾಸ್ಕೆಟ್.
ಇದು ನೋಡ್ರಿ, ಮೆಟಲ್ ಬಾಸ್ಕೆಟ್ ಬ್ಯೂಟಿಫುಲ್ ಆಗಿದೆ. ಸೊ ಅಂಡ್ ಇದನ್ನ ಕೂಡ ನೋಡ್ಬೋದು, ಇದು ಕೂಡ ಅಷ್ಟೇ ಸೂಪರ್ ಆಗಿದೆ. ಇದೆಷ್ಟು ಸರ್ ಬೆಲೆ?
Sixty five rupees.
Sixty five rupees. Wow.
ಇದು ನೋಡಿ, ಇದು return gift air boxes.
ಹ್ಮ್ Return gifts, air ಬಾ ಟೈಟ್ ಬಾಕ್ಸ್ಗಳು ಇದೆಲ್ಲ ಏನು ಬರುತ್ತೆ sir?
Forty rupees.
Forty rupees. Super ಆಗಿದೆ. ಇದು ಬೇಕಾ? ಇದನ್ನೆಲ್ಲ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ. ಗೊಡೌನ್ ಇರುತ್ತೆ, ದೊಡ್ಡ ಕಲೆಕ್ಷನ್ಸ್ ಇರ್ತವೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿ ಇಲ್ಲಿ ನಮಗೆ ಇಟ್ಟಿದ್ದಾರೆ. ಅಲ್ಲೇ ನಿಮಗೆ ಶಾಲ್ ಕೂಡ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಇದೆಲ್ಲ ಬಂದ್ಬಿಟ್ಟು ಯಾವ್ದಾದ್ರು ಒಂದು ಆ ಏನ್ ಹೇಳೋದು, ಯಾರಾದ್ರೂ ಫಂಕ್ಷನ್ಸ್ ಗಳಿಗೆಲ್ಲ ಶಾಲ್ಸ್ ಹಾಕುವಂತದ್ದಾಗಿರುತ್ತೆ. ಏನ್ ಸರ್ ಪ್ರೈಸ್ ಇದೆಲ್ಲ?
ಇದು ಮೂವತ್ತು ರೂಪಾಯಿ.
ಇದು ತರ್ಟಿ ರುಪೀಸ್, ಮೂವತ್ತು ರೂಪಾಯಿ ಈ ಶಾಲು. ಸರ್ ಅದು?
ಇದು ನಲ್ವತ್ತು ರೂಪಾಯಿ.
ಇದು ನಲವತ್ತು ರೂಪಾಯಿ. ಸೊ ಈ ತರ ಬಲ್ಕ್ ಆಗಿ ಶಾಲ್ ಎಲ್ಲ ಬೇಕು, ಈ ತರ ಏನ್ ಹೇಳೋದು ಹಾರಗಳೆಲ್ಲ ಬೇಕು, ಪೇಟೆಗಳೆಲ್ಲ ಬೇಕು ಅಂದ್ರೆ ಅದು ಕೂಡ ಇಲ್ಲೇ ಸಿಕ್ಬಿಡುತ್ತೆ.
ಹಾರ ಬರತ್ತೆ ಮೂವತ್ತೈದು ರೂಪಾಯಿದು.
ಹಾರ ಬರುತ್ತೆ, ಇದು ಮೂವತ್ತೈದು ರೂಪಾಯಿ. ಓಕೆನಾ? ಸೊ ಕೆಳಗಡೆ ಹಾಕ್ಬಿಡ್ತೀನಿ. ಹಾರ ಬರೋದು ಅರವತ್ತೈದು ರೂಪಾಯಿ.
ಅರವತ್ತೈದು ರೂಪಾಯಿದು ಪೇಟ.
ಪೇಟ ಕೂಡ ಬರುತ್ತೆ ನಿಮಗೆ. ಎಲ್ಲ ಕಂಪ್ಲೀಟ್ಲಿ ಹೋಲ್ಸೇಲ್ ಬೆಲೆ. ಅಂಗಡಿ ಬಂದ್ಬಿಟ್ಟು ತುಂಬಾನೇ ಹತ್ರ ಇದೆ. ಕರೆಕ್ಟ್ ಆಗಿ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟ್ ಅಲ್ಲಿ ಇರುವಂತ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಮಗ್ ಸಿಗುವಂತದೇ ಮಾಮಾಜಿ ಡೆಕೋರೇಷನ್ಸ್. ಸೊ ಇನ್ನೂ ಕೂಡ ಐಟಮ್ಸ್ ಇದೆ. ಅಂಡ್ ಈ ತರ ಶಾಲ್ಸ್ ಎಲ್ಲ ಸ್ವಲ್ಪ ಎತ್ತಿ ತೋರಿಸಿ ಸರ್. ಸೊ ನೋಡ್ರಿ, ಇದೆಲ್ಲ ಏನ್ ಸರ್ ಬೆಲೆ ಇದಕ್ಕೆ?
One fifty.
ಇದು ಒನ್ ಫಿಫ್ಟಿ ಒನ್ ಫಿಫ್ಟಿ ತುಂಬ ದೊಡ್ಡ ಸೈಜು ನೋಡಿ.
ಇದ್ ನೋಡ್ತಾ ಇದ್ರ ಒನ್ ಫಿಫ್ಟಿ ಅಂತೆ ಈ ಶಾಲು. ಸೂಪರ್ ಆಗಿರುವಂತ ಶಾಲು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಶಾಲ್ಸ್ ಎಲ್ಲ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಿಮ್ಗೆ ಸಿಕ್ಬಿಡುತ್ತೆ.
ಇದು ಕಾಟನ್ ಶಾಲ್.
ಇದು ಕಾಟನ್ ಶಾಲ್ ಆಗಿರುತ್ತೆ. ಏನ್ ಸರ್ ಬೆಲೆ?
Seventy five.
Seventy five rupees, ಎಪ್ಪತ್ತೈದು ರೂಪಾಯಿ ಅಷ್ಟೇನೆ ಈ ಶಾಲ್. ನೋಡ್ತಾ ಇದ್ರ, ಸೀರಿಯಸ್ ಆಗಿ ಹೇಳ್ತೀನಿ, ಒಂದೊಳ್ಳೆ ರೀಸನಬಲ್ ಅಂಗಡಿ ಇದು. ಅಂಡ್ ಇನ್ನೂ ಕೂಡ ತುಂಬಾ ವೆರೈಟೀಸ್ ಇರ್ತವೆ. ಸೊ ಇನ್ನು ಕೂಡ ಇಲ್ಲಿ ನೋಡಿ, ಈ ಕಡೆ ಎಲ್ಲ ಈ ತರ ಮಾಲೆಗಳು, ಯಾಲಕ್ಕಿ ಮಾಲೆ ಎಲ್ಲ ಕೂಡ ನಿಮ್ಗೆ ಸಿಕ್ಬಿಡುತ್ತೆ. ಇದೆಲ್ಲ ಬಂದ್ಬಿಟ್ಟು ಸಖತ್ ಟ್ರೆಂಡಿ ಆಗಿರುವಂತ ಐಟಮ್ಸ್ ಗಳಾಗಿರ್ತವೆ. ಸೊ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಮೇಡಮ್, ಫುಲ್ ಡೋರ್ ಸೆಟ್, ಪೂರ್ತಿ ಡೋರ್ ಬರ್ತದೆ.
ಹಾ, ಪೂರ್ತಿ ಡೋರ್ದೆ ಎಷ್ಟು ಬರುತ್ತೆ ಸರ್ ಪ್ರೈಸ್ ಇದಕ್ಕೆಲ್ಲ?
ಹಾಂ, ಇದು two fifty, two twenty, size ಮೇಲೆ design ಮೇಲೆ ರೇಟ್ ನೋಡಿ, ಟೂ ಟ್ವೆಂಟಿ.
Two fifty, two twenty. So size ಮೇಲೆ ಡಿಸೈನ್ ಮೇಲೆ ಇದೆಲ್ಲ ನಿಮಗೆ ಡಿಫ್ರೆನ್ಸ್ ಹೋಗುತ್ತೆ. ಸೂಪರ್ ಆಗಿರುವಂತಹ ತೋರಣಗಳು, ಹಾರಗಳು, ಮಾಲೆಗಳು ಎಲ್ಲ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ರ ಕಲರ್ಫುಲ್ ತೋರಣಗಳು. ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
ಇದು madam two hundred, one eighty.
One eighty, ನೂರ ಎಂಬತ್ತು ರೂಪಾಯಿಂದ ನಮಗೆ ಶುರುವಾಗುತ್ತೆ. ಟೂ ಹಂಡ್ರೆಡು, ಒನ್ ಏಯ್ಟಿ, ಆಮೇಲೆ ಏನು ಹೇಳೋದು ಟೂ ಫಿಫ್ಟಿ, ಟೂ ಟ್ವೆಂಟಿ ಆ ಥರ ರೇಂಜಸಲ್ಲೆಲ್ಲ ಸಿಗುತ್ತೆ. ಇದೆಲ್ಲ ನೀವು ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ವಾಷಬಲ್ಲ ಸರ್? ವಾಶ್ ಮಾಡಿ ಎತ್ತಿಟ್ಕೋಬಹುದು.
Full washable ಪಕ್ಕ ಲೇಸರ್ ಕಟಿಂಗ್.
ಸೊ ಸೂಪರ್ ಆಗಿರುವಂತಹ ಐಟಮ್ಸ್ಗಳಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಥರ ತೋರಣಗಳೆಲ್ಲ ನೀವು ಬಂದು ತಗೊಂಡೋಗಿ ನಿಮ್ಮ ಮನೆಗೆ ಲೈಕ್ ಅಲಂಕಾರ ಮಾಡಿಬಿಟ್ಟು ಮತ್ತೆ ಎತ್ತಿ ಹುಷಾರಾಗಿ ಎತ್ತಿಟ್ಕೊಂಡು ಮತ್ತೆ ವರ್ಷಕ್ಕೊಂದ್ಸತಿ ಯೂಸ್ ಮಾಡ್ತೀರಾ ಅಂದ್ರೆ ಇದೊಂದು ಬೆಸ್ಟ್ ಆಫರ್ ಅಂತಾನೆ ಹೇಳ್ಬೋದು.
ಇದು ಇದು
ಸೊ ಯಾರು ಬೇಕಾದ್ರೂ ಬನ್ನಿ, ನಿಮಗೆ ಇಲ್ಲಿ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇದೆ. ಸೊ ಸರ್, ಸಿಂಗಲ್ ಪೀಸ್ ಸಿಗುತ್ತೆ ತಾನೇ ಸರ್?
ಹಾಂ, ಸಿಗುತ್ತೆ ಸಿಗುತ್ತೆ.
ಯಾಕೆಂದ್ರೆ ತುಂಬಾ ಜನ ಕೇಳ್ತಾ ಇದಾರೆ ಅಂಗಡಿಗೆ ಹೋದ್ರೆ ಸಿಂಗಲ್ ಪೀಸ್ ಕೊಡಲ್ಲ ಅಂತ. ಆ ಥರ ಎಲ್ಲ ಏನೂ ಇಲ್ಲ, ನೀವು ಬಂದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ಅಂಗಡಿಗೆ ಬನ್ನಿ, ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ತೋರಣಗಳೆಲ್ಲ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ ಅಂತ. ಇದು ಮಾತ್ರ ಅಲ್ಲದೆ ಈ ಕಡೆ ನೀವು ನೋಡ್ತಾ ಇದ್ರ ಇದೆಲ್ಲ ಒಂದು ಹ್ಯಾಂಗಿಂಗ್ಸ್ ಗಳಾಗಿರ್ತವೆ.
ಇದು ನೋಡಿ ಮೇಡಮ್, ಮೋಟಿನ್ ತೋರಣ ಸಿಗುತ್ತೆ,
ಆಹಾ, ವಾವ್, ಸೂಪರ್ ಆಗಿದೆ ಸರ್.
ತುಂಬ ವೆರೈಟಿ.
ಹ್ಯಾಂಗಿಂಗ್ ತೋರಣ.
ಹ್ಯಾಂಗಿಂಗ್ಸು, ತೋರಣಗಳು, ಈ ತರ ಮಾವಿನಕಾಯಿ ತೋರಣದಲ್ಲೂ ಈ ತರ ಬೇಕಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೋಬಹುದು. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಏನೆಲ್ಲ ಇಲ್ಲ ಅಂತಾನೆ ನೀವು ಕೇಳಬೇಕು. ಎಲ್ಲಾ ತರದ್ದು ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಸೇ ನೋಡ್ಲಿಕ್ಕೆ ಬಂದ್ಬಿಟ್ಟು ಸೇಮ್ ನಮ್ಗೆ ಒರಿಜಿನಲ್ ಹೂಗಳ ತರಾನೇ ಇರ್ತವೆ. ಆ ಕಡೆ ನೀವು ನೋಡಿದ್ರಿ ಅಂದ್ರೆ ಅದನ್ನು ಕೂಡ ಅಷ್ಟೇನೆ ಸೂಪರ್ ಆಗಿರುತ್ತೆ. ಬನ್ನಿ ನೋಡಿ, ಯಾರಿಗಾದ್ರೂ ಬೇಕು ಅಂದ್ರೆ ಮಾಮಾಜಿ ಡೆಕೋರೇಷನ್ಸ್ ಅಲ್ಲಿ ಇದೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವ್ರದೇ ಆದಂತಹ ಬ್ಯೂಟಿಫುಲ್ ಕಲೆಕ್ಷನ್ಸ್, ಬ್ಯೂಟಿಫುಲ್ ವೆರೈಟೀಸ್ ಇಲ್ಲಿ ನಮಗೆ ಸಿಕ್ಬಿಡುತ್ತೆ.